Hello friends, welcome to Appu Akash vlogs channel. Friends, ಹತ್ತನೇ ವಾರದ ವ್ರತವನ್ನು ಮಾಡುತ್ತಿದ್ದೇನೆ. ಇವತ್ತು ಗುರುವಾರದ ರಾಘವೇಂದ್ರ ಸ್ವಾಮಿಗಳ ವ್ರತವನ್ನು ಮಾಡಿದ್ದೇನೆ. ಹಾಗೆ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ತುಂಬ ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ. ಹಾಗೆ ಯಾವಾಗ್ಲೂ ಬಾಳೆಹಣ್ಣು ಸಕ್ಕರೆನ ಮಿಕ್ಸ್ ಮಾಡಿ ಇಟ್ಬಿಡುವೆ. ನಾನು ಪೂಜೆ ಮಾಡಿ ಮುಗಿಸಿ ಒಂದು ಹತ್ತು ಒಂದು ಹಾಫ್ ಆನ್ ಅವರ್ ಬಿಟ್ಟು ನೋಡಿದ್ರೆ ಬಾಳೆಹಣ್ಣೆಲ್ಲ ಕಪ್ಪು ಕಪ್ಪಗಾಗ್ಬಿಟ್ಟಿರೋದು. ಇವಾಗ ಅದಕ್ಕೇನು ಮಾಡಿದ್ದೀನಿ, ಮಿಕ್ಸ್ ಮಾಡಿಲ್ಲ. ಆ ಬಾಳೆಹಣ್ಣು ಕಟ್ ಮಾಡಿಬಿಟ್ಟು ಅದ್ರ ಮೇಲೆ ಸಕ್ಕರೆನ ಅದ್ರ ಮೇಲೆ ಹಾಗೆ ಸಕ್ಕರೆನ ಉದುರಿಸಿದ್ದೀನಿ ಅಷ್ಟೇ, ಅದನ್ನೇನು ಮಿಕ್ಸ್ ಮಾಡೋಕ್ಕೆ ಹೋಗಿಲ್ಲ. ಇವತ್ತು ಬಂದು ಈಗ ಬಂದ್ಬಿಟ್ಟು ಟೈಮ್ ಬಂದ್ಬಿಟ್ಟು ಐದು ಮುಕ್ಕಾಲು, ಪೂಜೆ ಎಲ್ಲ ಆಯಿತು. ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಅಂದರೆ ಮಿಕ್ಸ್ ಮಾಡಿ ಎರಡನ್ನೂ ಹಿಂಗೆ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಫುಲ್ಲು ಒಂದು ಹಾಫ್ ಆನ್ ಅವರ್ ಬಿಟ್ಟು ನೋಡಿದ್ರೆ ಬಾಳೆಹಣ್ಣೆಲ್ಲ ಕಪ್ಪು ಬಿಟ್ಬಿಟ್ಟಿರೋದು. ಅದಕ್ಕೋಸ್ಕರ ಸಕ್ಕರೆನ ಬರೀ ಮೇಲ್ಗಡೆ ಹಾಗೆ ಮೇಲ್ಗಡೆ ಹಾಕಿದ್ದೀನಿ. ಓಕೆ, ಮಂತ್ರಾಲಯಕ್ಕೆ ಹೋಗಿದ್ದು ಅಲ್ವಾ, ಹೋಗಿದ್ದು ಬಂದಮೇಲೆ ಹೋದ ವಾರ ಮಾಡಿಲ್ಲ ವ್ರತನ. ಯಾಕಪ್ಪ ಅಂತಂದರೆ ಯಾಕೋ ಗೊತ್ತಿಲ್ಲ, ಹೊಟ್ಟೆ ನೋವು, ಹೊಟ್ಟೆ ಬೇರೆ ನೋಯ್ತಾಯಿತ್ತು. ನಾನೆಲ್ಲೋ ರಜದ ಟೈಮಲ್ವ, ರಜೆ ಆಗ್ಬಿಡ್ತೀನಿ ಅಂತ ಹೆದ್ರುಕೊಂಡು ಮಾಡಿರಲಿಲ್ಲ. ಆಮೇಲೆ ನೋಡಿದ್ರೆ ಒಂದು ವಾಯು ಮಾತ್ರೆ ನುಂಗಿದ್ಮೇಲೆ ಕಮ್ಮಿ ಆಯಿತು. ಆದ್ರೂ ಏನೋ ಭಯ ಇತ್ತು, ಅದಕ್ಕೋಸ್ಕರ ವ್ರತ ಮಾಡಿಲ್ಲ ಹೋದ ವಾರ. ಈ ವಾರ ಮಾಡಿದ್ದೀನಿ. ರಾಯರು ನನಗೆ ತುಳಸಿನ ಪ್ರಸಾದವಾಗಿ ಕೊಟ್ಟಿದ್ದರು, ಆದರೆ ಮತ್ತೆ ಮುರ್ಸಿದ್ದೀನಿ, ಫುಲ್ಲು ಎಲ್ಲ ಬಿದ್ದಿತ್ತು. ಮತ್ತು ಇದು ಪಾರಿಜಾತ ಹೂ, ಪಾರಿಜಾತ ಹೂನೂ ನನಗೆ ಇದು ಮಾಡಿಕೊಟ್ಟಿದ್ರು. ಅದು ಒಂದು ಬಿ ಒಂದು ಹೂ ಪ್ರಸಾದ ಕೊಟ್ಟರು, ಅದು ನಾನು ಮುಡ್ ಮುಡ್ಕೊಂಡಿದ್ದೀನಿ. ಹಾಗೆ ಗಂಟ್ಲಂತೂ ತುಂಬ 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 ಗಂಟ್ಲಂತೂ ತುಂಬ ಕಟ್ಬಿಟ್ಟೈತೆ. ಏನು ಮಾಡೋದು, ಏನು ಮಾಡೋಕ್ಕಾಗುತ್ತೆ. ಯಾಕೋ ಈ ನಡುವೆ ಗಂಟಲೇ ಸರಿಯಿಲ್ಲ. ಅಲ್ಲಿ ಇಲ್ಲಿ ಓಡಾಡ್ಕೊ ಓಡಾಡ್ಕೊಂಡು ಗಂಟ್ಲಂತೂ ತುಂಬ ಹಾಳಾಗ್ಬಿಟ್ಟೈತೆ. ನೋಡಿ ನಮ್ಮ ಉಮೇಶು, ನಮ್ಮ ಹಸ್ಬೆಂಡ್ ಅವರು. ಓಕೆ, ಬನ್ನಿ. ಹಿಂದೆಗಡೆ ಬಾಗಿಲು ಅಲ್ಲೆಲ್ಲ ಹೊಸ್ಲು ಎಲ್ಲ ತೊಳೆದು ಅರಿಶಿನ ಕುಂಕುಮ ಇಕ್ಕಿ ಎಲ್ಲ ಅಮ್ಮ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು, ಎಲ್ಲ ಮಾಡಾಗೈತೆ. ನಮ್ಮ ಮೇಕೆಗಳು ಇನ್ನೂ ಕತ್ತಲೆ ಅಲ್ವಾ, ಅದಕ್ಕೋಸ್ಕರ ಹೊರಗಡೆ ಕಟ್ಟಾಕಲಿಲ್ಲ. ಸ್ವಲ್ಪ ಬೆಳಕಾದ್ಮೇಲೆ ಹೊರಗಡೆ ಕಟ್ಟಾಕ್ತೀವಿ. ಇನ್ನು ಅಪ್ಪ ಅಮ್ಮ ಎಲ್ಲ ಮಲಗಿದ್ದಾರೆ. ನಂದಂತೂ ಪೂಜೆ ಎಲ್ಲ ಆಯಿತು, ಎಲ್ಲ ಮುಗಿಸಿದ್ದೀನಿ. ಓಕೆ, ರಾಯರಿಗೆ ಹೋಗಿ ಬಂದು ರಾಯರಿಗೆ ದರ್ಶನ ಮಾಡ್ಕೊಂಡು ಬಂದಮೇಲೆ, ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ ಇದು ಮೊದಲನೇ ವಾರ ವ್ರತ ಮಾಡ್ತಾಯಿದ್ದೀನಿ. ರಾಯರು ಪ್ರಸಾದ ಕೊಟ್ಟರು, ತುಂಬ ತುಂಬ ಖುಷಿಯಾಗುತ್ತೆ. ಹಾಗೆ ಈ ವಿಡಿಯೋ ಮುಖಾಂತರ ನಿಮಗೆ ಏನಾದರೂ ಕಮೆಂಟ್ ಹೇಳಬೇಕು ಅಂದರೆ ಹೇಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನು ತಿಳಿಸಿ friends. Okay, thanks for watching, thank you.
ಹಾಗೆ ನಾನು ಮಾಡೋ ವ್ರತದಲ್ಲಿ ಇನ್ನೇನಾರ ಬದಲಾವಣೆ ಮಾಡ್ಕೋಬೇಕು ಅಂತ ಅನಿಸಿದ್ರೆ ನನ್ನ ಬದಲಾವಣೆನ ತಿಳಿಸಿ ಫ್ರೆಂಡ್ಸ್. Thank you.